ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಅಯೋಧ್ಯೆಯ ಬಾಲರಾಮನ ಪ್ರಾಣ ಪ್ರತಿಷ್ಠಾನ ಹಿನ್ನೆಲೆ ಚಿಣ್ಣರು ಕೂಡ ಮನೆ ಮನೆಯಲ್ಲಿ ಶ್ರೀರಾಮಚಂದ್ರನ ಭಾವಚಿತ್ರವನ್ನು ಇಟ್ಟು ನಾನಾ ಬಗೆಯ ಹೂವಿನ ಹಾಗೂ ವಿದ್ಯುತ್ ಅಲಂಕಾರ ಮಾಡುವ ಮೂಲಕ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಶ್ರೀರಾಮಚಂದ್ರನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ಬಾಲರಾಮ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯ ಹಿನ್ನೆಲೆ ಪಟ್ಟಣದ ಟಿಬಿ ಬಡಾವಣೆಯ ಗುಂಡಣ್ಣ ಎಂಬುವರ ಮನೆಯಲ್ಲಿ ಮಕ್ಕಳು ಶ್ರೀರಾಮಚಂದ್ರನ ಭಾವಚಿತ್ರ ಇಟ್ಟು ಸಂಭ್ರಮ ಸಡಗರದಿಂದ ವಠಾರದ ಮಕ್ಕಳೆಲ್ಲರೂ ಒಗ್ಗೂಡಿ ವಿಶೇಷ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನೆರವೇರಿಸಿ ಮಕ್ಕಳಿಗೆ ಸಿಹಿ ಪ್ರಸಾದ ವಿತರಣೆ ಮಾಡಿ ಸಂಭ್ರಮಿಸಿದರು.
जय जय श्री राम, बोलो श्री रामचंद्र महाराज की जय, ಹನುಮಂತ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಶ್ರೀ ಗುರುಭ್ಯೋ ನಮಃ. ತಾಲೂಕು ಬ್ರಾಹ್ಮಣ ಸಭಾ ಮತ್ತು ಕೌಂಡಿನ್ಯ ವಿಪ್ರ ಬಳಗದವರಿಗೆ ಎಲ್ಲರಿಗೂ ವಂದಿಸುತ್ತಾ, ನನ್ನ ಎಲ್ಲ ಗುರು ಹಿರಿಯರನ್ನು ನಾನು ಪ್ರೀತಿಯಿಂದ ನಮಸ್ಕಾರ ಮಾಡುತ್ತಾ, ಮತ್ತು ಇವತ್ತಿನ ಕಾರ್ಯಕ್ರಮ ಏನಂದರೆ ಶ್ರೀ ರಾಮಚಂದ್ರ ಪ್ರಭು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತಿದ್ದಾರೆ. ಆದ್ದರಿಂದ ನಾನು ನನ್ನ ಮನೆಯಲ್ಲಿ ಶ್ರೀರಾಮಚಂದ್ರ ಪ್ರಭುವಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶ್ರೀರಾಮಚಂದ್ರ ಪ್ರಭು ಆಯುಸ್ಸು ಆರೋಗ್ಯ ಕೊಡಲಿ ಎಂದು ಈ ಮೂಲಕ ಬೇಡಿಕೊಳ್ತಿದ್ದೆ. ಧನ್ಯವಾದಗಳು. ಜೈ ಶ್ರೀರಾಮ್. ರಾಮ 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 ಸೀತಾ ರಾಮ ರಾಮ ರಾಮ, ರಘುಪತಿ ರಾಘವ ರಾಜ ರಾಮ, ಜಗದೋದ್ಧಾರಕ ಸೀತಾರಾಮ, ರಘುಪತಿ ರಾಘವ ರಾಜ ರಾಮ, ಜಗದೋದ್ಧಾರಕ ಸೀತಾರಾಮ, ಚಿನ್ಮಯ ರೂಪ ರಾಜ ರಾಮ, ಜಗದೋದ್ಧಾರಕ ಸೀತಾರಾಮ, ಶ್ರೀರಾಮ್ ಜೈ ರಾಮ್. बोलो श्री रामचंद्र महाराज की, साधु संतन की। बोलो श्री रामचंद्र महाराज की। ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿ ನಾರಾಯಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿ ನಾರಾಯಣ.